ಹಾಂ.
ನಮಸ್ಕಾರ. ಇವತ್ತು ಬಿಜಾಪುರ ಜಿಲ್ಲೆ Nidoni ಗ್ರಾಮದಲ್ಲಿ ಒಂದು ಹೊಸ ಅಧ್ಯಾಯವನ್ನು ಆರಂಭಿಸಿದ್ದೀವಿ. ಏನಪ್ಪ ಅಂದ್ರೆ, ಇವತ್ತು ನಾವೆಲ್ಲ ಕೆಮಿಕಲ್ ಅಂದರೆ ರಾಸಾಯನಿಕಯುಕ್ತ ಬಣ್ಣಗಳನ್ನು ಬಳಿತಾ ಇದ್ದೀವಿ. ಅದು ಎಸ್ಪೆಷಲಿ ಬಿಜಾಪುರ ಅಂದರೆ ಉತ್ತರ ಕರ್ನಾಟಕದಲ್ಲಿ ಹೆಚ್ಚಾಗಿ ರಾಸಾಯನಿಕ ಅಂದರೆ ಕೆಮಿಕಲ್ ಯುಕ್ತ ಬಣ್ಣಗಳನ್ನು ಆಡ್ತಾ ಇದ್ದೀವಿ. ಹೀಗಾಗಿ ಆರೋಗ್ಯಕ್ಕೆ ಮತ್ತು ಕಣ್ಣಿಗೆ ಮತ್ತು ಎಲ್ಲ ನಮ್ಮ ಚರ್ಮಕ್ಕೆ ಭಾಳಷ್ಟು ತೊಂದರೆ ಕೊಡ್ತಾ ಇತ್ತು. ಆ ನಿಟ್ಟಿನಲ್ಲಿ ಸದ್ಭಾವ ಒಂದು ಸಮಿತಿಯನ್ನು ನಾವು ಈ ವರ್ಷ ಅದನ್ನು ಚಾಲನೆಗೊಳಿಸಿದಂಥ ನಮ್ಮ ಊರಿನ ಒಂದು ಯುವ ಬಳಗದ ಮುಖ್ಯಸ್ಥರಾದಂಥ ಪರಮೇಶ್ವರ್ ಕುಂಬಾರ ಹಾಗೆ ಹಲವಾರು ಒಂದು ಪ್ರಮುಖರ ತಂಡದಿಂದ ಇವತ್ತು ನಾವು ರಾಸಾಯನಿಕ ಮುಕ್ತವಾಗಿ ನೈಸರ್ಗಿಕ ಒಂದಿಷ್ಟು ತಯಾರಾದಂಥ ಸಿದ್ಧಪಡಿಸಿದಂಥ ಬಣ್ಣಗಳನ್ನು ಬಳಸಲಿಕ್ಕೆ ನಾವು ಇವತ್ತು ಹೊಸ ಅಧ್ಯಾಯನ ಆರಂಭಿಸಿದ್ವಿ Nidoni ಗ್ರಾಮದಲ್ಲಿ. ಅದು ಯಾವ ಥರ ನಾವು ಉದ್ಘಾಟನೆ ಮಾಡ್ತೀವಿ, ಏನು ಮಾಡ್ತೀವಿ, ಯಾವ ಥರ ಆಡ್ತೀವಿ ಅನ್ನೋದು ನಿಮಗೆಲ್ಲ ಮುಂದೆ ತೋರಿಸ್ತೀವಿ. ಬನ್ನಿ ನೋಡೋಣ.
ಬಣ್ಣ ಹೇಳು.
ಹಾಂ, ಇನ್ನು ಹೇಳ್ತೇನೆ. ನೈಸರ್ಗಿಕವಾಗಿ ಸಿಗುವಂಥ ಬಣ್ಣಗಳಲ್ಲಿ ಕೇವಲ ಒಂದು 5-6 ಬಣ್ಣ ಮಾತ್ರ ಅಷ್ಟೇ ಸಿಗುತ್ತೆ. ಉಳಿಕಿದ್ದು ಈಗ ಮತ್ತೆ ತಯಾರಾಗ್ತಾ ಇದೆ. ಅದನ್ನು ಕೂಡ ನಿಮಗೆ ತೋರಿಸ್ತೀವಿ. ಹಳದಿ ಇದೆ, ಹಲವಾರು ಬಣ್ಣಗಳನ್ನು ನಾವು ಮಾಡ್ತೀವಿ.